ಎಸ್ ಗೈಸ್, ಬನ್ನಿ, ನಾವು ಇವತ್ತಿದ್ದೇವೆ ಗಂಗೊಳ್ಳಿ ಬಂದರಲ್ಲಿ. ನಿಮ್ದು ಗಂಗೊಳ್ಳಿಗೆ ಏನ್ ಸ್ಪೆಷಲ್?
ಬಂದರೆ ಒಂದು ಸ್ಪೆಷಲ್.
500, 750, 800, 800, 420,
420. ಇದು ಅಡಿ ಪೀಸ್ ಎಲ್ಲ ಹಲ್ಗಿ ಕೊಡ, ಮತ್ತೆ ಬೇರೆ ಅದು ಹಲ್ಗಿ ಮೀನ ತಲ್ಲರಿಗೆ ಮೀನ್ ಮಾಡ್ತಾರಲ್ಲ ಇವ್ರ. ಈಗ ನನ್ನ ಮುಖ ಕಾಣ್ಕಣಿ, ನಾಳೆ ಬಂದ್ರೆ ಕಮ್ಮಿ ಮಾಡಿ ಕೊಡ್ತ ನೀವು. ಎಲ್ಲರೂ ನಿಮ್ ಬೆನ್ ಬಿಡುದಿಲ್ಲ ನಾವು. 1 2 8 ಮಾಡಿ 200 ಆಯ್ತಾ? ಏ ಬೊಬ್ಬರೇನೆ,
550, 600, 620.
ನಾನು 500 ರೂಪಾಯಿ ಕೊಡಿ ಖರ್ಚಿ. 500 ಕೇಂದ್ರ 1000 ಕೊಟ್ರಲ್ಲ. ಪಾಪ ಮಗು ಬೆಂಗಳೂರಿಂದ ಬೈಂತೆ, ಮೀನ್ ತಿನ್ಕಂಡ್ ಆಸೆ. ಅಲ್ಲ, ಒಂದ್ ರೌಂಡ್ ಆಡು ಕೊಡ್ತೀರಾ? ಒಂದ್ ರೌಂಡ್ ಆಡು ಕೊಡ್ತೀರಾ? ಹಿಂದಿ ಏಕ್ ರೌಂಡ್ ಕೇಳಲಿಕ್ಕೆ ದೇತೆ. Thank you.
Drona.
Recent ಆಗಿ ಮನೆ ಕಟ್ಟಿ.
Mr. Drona Videos.
Hi hello ನಮಸ್ತೆ ಎಲ್ರಿಗೂ, ಇನ್ನೊಂದು ವಿಡಿಯೋಗೆ ಸ್ವಾಗತ. ಎಲ್ಲ ಹೆಂಗಿದ್ರಿ, ಹುಷಾರಿದ್ರಿ ಅನ್ಕಂತೆ. ಸೊ ತುಂಬ ದಿನ ಆದ್ಮೇಲೆ ವ್ಲಾಗ್ಸ್ ಮಾಡ್ತಿದ್ದೆ, ಸುಮಾರು ಬ್ರೇಕ್ ಆಯ್ತು, ಸೊ ಲಾಂಗ್ ಗ್ಯಾಪ್ ಆಯ್ತು. ಎಂತಕ್ಕಂದರೆ ಎಲ್ರಿಗೂ ಗೊತ್ತಿತ್ತಲ್ಲ, ಪ್ರೊಫೆಷ್ನಲಿ ನಾನು ಫೋಟೋಗ್ರಾಫರು. ಸೊ ಶೂಟ್ಸ್ ಜಾಸ್ತಿ ಐತೆ, ಹಾಗಾಗಿ ವರ್ಕ್ ಲೈಫ್ ವ್ಲಾಗ್ ಲೈಫ್ ಎರಡು ಬ್ಯಾಲೆನ್ಸ್ ಮಾಡೋಕೆ ಆತಿರ್ಲ ಐತೆ. ಹಾಗೆ ಜಾಸ್ತಿ ವ್ಲಾಗ್ಸ್ ಮಾಡೋಕೆ ಆತಿರಲ್ಲ. ಬಟ್ ಈಗ ಸ್ವಲ್ಪ ಫ್ರೀ ಇತ್ತು, ತುಂಬ ಜನ ಕೇಳ್ತಿದ್ರು ವೀಡಿಯೋ ಹಾಕಿ ಮಾರ, ಎಂತ ಮಾರ ಹೀಗೆಲ್ಲ ಮಾಡ್ತಾರೆ, ಒಳ್ಳೆ ಇತ್ತು ನಿಮ್ಮ ವೀಡಿಯೋ ಹಾಗೆ ಹಿಂಗೆಲ್ಲ ಅಂತಿದ್ದೀರಾ. ಸೊ ನಂಗೆ ಅನ್ಸ್ತು ಅವರಿಗೆಲ್ಲ ಡಿಸಪಾಯಿಂಟ್ ಮಾಡು ಬೇಡ ಅಂದೇಳಿ ಹೇಳಿ, ಹಾಗಾಗಿ ಸ್ವಲ್ಪ ಕಷ್ಟ ಅಡ್ಡಿಲ್ಲ, ಫ್ರೀ ಇದ್ದಲ್ಲಿ ವ್ಲಾಗ್ ಮಾಡಿ ಎಡಿಟ್ ಮಾಡಿ ಹಾಕು ಅಂದೇಳಿ. ಇದೇ ಥರ ಮುಂಚೆ ಹೆಂಗೆ ಸಪೋರ್ಟ್ ಮಾಡ್ತಿದ್ರಿ ಅದೇ ಥರ ಸಪೋರ್ಟ್ ಮಾಡಿ ಇನ್ಮೇಲೂ ಎಂತೆಲ್ಲ ಅಂತಿದ್ದೆ. ಎಸ್, ನಮ್ಮ ಜೊತೆ ಬರ್ತಾ ಇದ್ದಾರೆ ಈಗ ಅಭಿನಂದನ್ ಶೆಟ್ರು, ಖ್ಯಾತ ಕನ್ನಡ ಚಲನಚಿತ್ರ.
ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದ
ಹೌದಾ, ಚಳಿ ಆದಂಗೆ ಇತ್ತು ನಂಗೆ. ಮಂಗಳೂರು ಇವರು ನಮ್ಮ ಅಭಿನಂದನ್ ಶೆಟ್ಟಿ ಅಂದೇಳಿ,
ಯಾರದು ಮಾರ?
ಇಲ್ಲಿ ನಮ್ಮ ಕ್ಯಾಮರಾದ
ಎಂಚಿನ ಅವಸ್ಥೆ ಮಾರ್ರೆ.
ಖ್ಯಾತ ಕನ್ನಡ ಚಲನಚಿತ್ರ
ಮನೆ ಸರಿ
ಛಾಯಾಗ್ರಾಹಕ DOP Abhinandan Shettar ನಮ್ಮ ಜೊತೆ ಇದ್ದಾರೆ ಇವತ್ತು. DOP ಮಾತ್ರ ಅಲ್ಲ, ಒಂಚೂರು ಆ್ಯಕ್ಟಿಂಗು ಮಾಡ್ತಾರೆ ಅವರ.
ಹ್ಯಾಪಿ.
ಸೊ ನಾವಿಬ್ರು ಇವತ್ತು ಎಲ್ಲಿ ಹೊರಟಿದ್ದ ನಡಿಯಾಡ್ರೆ ಗಂಗೊಳ್ಳಿಗೆ. ಗುರ್ತಿದ್ದ ದೋಸ್ತಿ ಒಬ್ರು ಮೀನು ಕೊಡ್ತೆ ಅಂದ್ರಪ್ಪ, ದುಡ್ಡು ಇಟ್ಕೊಂಡಿದ್ದಲ್ಲ ಯಾವುದಕ್ಕೂ ಸೇಫ್ಟಿಗೆ.
ಅವ ಇದ್ದ ಇಲ್ಲಿ ಗೊತ್ತಿಲ್ಲ. ಲಾಸ್ಟಿಗೆ ಅಲ್ಲಿ ಮಾರುತ್ ಮೀನು ತಪ್ಪದೆ ಆತ್.
ಕಾಂಬ ಬನ್ನಿ, ಗಂಗೊಳ್ಳಿ ಬಂದರ ಹೆಂಗಿತ್ತ ತೋರ್ಸ್ಕೊ ಬತ್ತೆ ಒಂದ್ಸಲ. Let's go
Gangolli ಇಲ್ಲ,
guys, Gangolli cancel.
ಬಂದರಿಲ್ಲ, ಬಂದರಿಲ್ಲ.
ಕುಂದಾಪುರಿಗಪ್ಪ ಮೀನ್ ತಾಪ್ಕೀಗ ಇದು ಹೆಮ್ಮಾಡಿಯವ್ರಿಗೆ ಬಂದೈತಿ ಯೂಟರ್ನ್ ನೋಡಿಕೀಗ. ಚೂರು ಸನ್ಲೈಟ್ ಹೊಡಿತಿತ್ತಕ್ಕ ಅಂತಿಲ್ಲ, ಕ್ಲಿಯರ್ ಅದು. ಹಿಂಗೆ ಇಟ್ಕೊಂಬ. ಓ ಸೀಟ್ ಬೆಲ್ಟ್ ಹಾಕೊಂಡು ಇವ್ರೊಟ್ಟಿಗೆ ಬಂದರೆ ಹಿಂಗೆ ಗೈಸ್, ಯಾವ ಪ್ಲ್ಯಾನು ವರ್ಕೌಟ್ ಆತಲ್ಲ.
ವಿಷಯ ಮಾತು
ನಾನು ಇವತ್ತು ನಿಮಗೆಲ್ಲ ಒಂದು ಗಂಗೊಳ್ಳಿ ಬಂದರೆಲ್ಲ ತೋರ್ಸ್ಕೊ ಬರ್ಕನ್ ಮಾಡದ್ದ. ಗಂಗೊಳ್ಳಿ ಬಂದರೆ ಕ್ಯಾನ್ಸಲ್. ಈಗ ಕುಂದಾಪುರ ಮೀನು ಪೇಟೆ ತೋರ್ಸ್ಕೊ ಬತ್ತೆ. ಆರ್ ಹೊಯ್ಕ ಕುಂದಾಪುರಿಗೆ? ಹಾಂ,
ಮೀನು ಪೇಟೆ ಕಂಪೇರ್ ಮಾಡಿ ಗಂಗೊಳ್ಳಿ ಕಮ್ಮಿ ಇತ್ತು
ಎಂತ ಅಂತೆ ಸಾಮಾನು ಹೇಳ.
ರೇಟ್ ಕಮ್ಮಿ ಗಂಗೊಳ್ಳಿ.
ಬಳಿ ಎಲ್ಲ ಮಗಳಿಗೆ ಅಣ್ಣ ಹತ್ತಾರ,
ಅಲ್ಲ, ಅವ್ರಿಗೆ ಗಂಗೊಳ್ಳಿ ತೋರಿಸ್ತೀನಿ
ಅವ್ರಿಗೆ ತೋರ್ಸೋ ತೊಂದರೆ ಇಲ್ಲ, ಕಾಣ್ತಿರಲ್ಲ.
ಕಾಣ್ದಿರಡ್ಡಿಲ್ಲ ಅಂತ ಮೂಲೆ ಹಿಡ್ಕೊ ಇಲ್ಲಿ ಅಂತ.
ಇಲ್ಲ ಹಾಗಲ್ಲ, ಎಂತ ಮಾಡೋದು ನೀನು ಡಿಸಿಷನ್ ತಗೋ, ಸೈಡಿಗೆ ಹಾಕ್ತೆ. ಅವ ಎಂತ ಮಾರ್ರೆ ಬಾಪ್ ಕೇಳ್ಕೊಂಡ
ಏ ಮಹೇಶ, ಏ ಮಹೇಶ, ಕಾರ್ ತೊಳೆಯ, ಏ ಕಾರ್ ತೊಳೆಯ, ಎಲ್ಲೋದ್ಯಾ?
ಅದ ಸಮಾಚಾರ ದೂರ ಹೊರಟೆ. ಓ
ಗಂಗೊಳ್ಳಿ ಮೀನು ಇತ್ತ ಕಾಮದ ಹೊರಟದ್ ಮಾರೆ.
ಎಲ್ಲ ಮಂಗಳ ಮೀನು ತಗೋಬಾ ಇದು.
ಗಂಗೊಳ್ಳಿ ಮೀನು ಹೊಸಿ ಮಲ್ದ, ನಮ್ದು ಲೋಡ್ ಗಾಡಿ ಇಲ್ಲ ಅಲ್ಲಿ. ಅಲ್ಲೇ ಮೀನಿಲ್ಲ ಅಂಬ್ರೆ ಬಂಗಡಿ ಇತ್ತಂಬ್ರೆ ಅಷ್ಟು.
ಬಂಗಡಿ ದೊಡ್ಡದ ದೊಡ್ಡ ಬಂಗಡಿ ಇದೆ ತಗೋಬಾ.
ಹ್ಞೂ ನೋಡು ಬಂದಾಯ್ತಲ್ಲ ಹೋಯಪ್ಪ.
ಹಾಗಂತೆ.
ಹ್ಞೂ ಈಗ ನಾನು ನಿಮಗೆ
ಒಂದು ಐತಲ್ಲ ಅಂತೇಳಿ ಹೋಗಿ ಈಗ.
ದುರ್ಗಾ ಪರಮೇಶ್ವರಿ.
ಸರಿ ಓಕೆ, ಹೋಗಿ ಬರೋ ಬನ್ನಿ ಗಂಗೊಳ್ಳಿಗೆ.
ನಮ್ಮ ಫ್ರೆಂಡ್ ಮಹೇಶ ಬೇಕ್ರಿ ಇತ್ತಿಲ್ಲ ಹೆಮ್ಮಾಡಿಗೆ, ಜ್ಯೂಸ್ ಎಲ್ಲ ಕುಡಿದಾರೆ ಬನ್ನಿ ಹೆಮ್ಮಾಡಿ. ಮಹೇಶ ಅಂದ್ರೆ ಭಯಂಕರ ರಸಾಯನ ಒಳ್ಳೆಯರು, ಉಡುಪಿಯಲ್ಲೇ ಬೆಸ್ಟ್ ರಸಾಯನ ಅವನು.
ಉಡುಪಿಗೆ ಹೆಮ್ಮಾಡಿಗೆ
ಅಲ್ಲ, ಉಡುಪಿ ಜಿಲ್ಲೆಯಲ್ಲೇ ಬೆಸ್ಟ್ ರಸಾಯನ ಅವನು.
ಹಾಂ, ಅವರೇ ಕೈಯಾರೆ ಮಾಡೋದು.
ಹೌದು, ಅವ ಶನಿವಾರ ಇವತ್ತು ಇದೇ ಫಸ್ಟ್ ಶನಿವಾರ ಬೆಳಗ್ಗೆ ಸಂತಿಗೆ ಹೋದ, ಇಲ್ಲಾಂದ್ರೆ ಸಾಯಂಕಾಲ ವಾಪಸ್ ಕೊಳ್ತೋದೆಲ್ಲ ತಪ್ಪುದವ.
ಪಾಪ ಮಾರ, ಅವರು ವಿಡಿಯೋ ಕಂಡ್ರೆ ಏನಿಲ್ಲ. ಅಲ್ಲ
ಇಲ್ಲ, ಶನಿವಾರ ಸಾಯಂಕಾಲ ವಾಪಸ್ ಲಾಸ್ಟ್ ಉಳಿದೆಲ್ಲ ಕೊಡ್ತಾರಂದಲ್ಲ ಹೇಳಿ.
ಅಲ್ಲ,
ವಿಶ್ವ ಮೀನುಗಾರ ದಿನಾಚರಣೆ 326 11.
ಇದೀಗ ನಮ್ಮೊಂದಿಗೆ ಕನ್ನಡ ಚಲನಚಿತ್ರರಂಗದ ಖ್ಯಾತ ಎಡಿಟರ್ ಆನಂದ್ ಕಾರಿ ಅವರು ಜೊತೆಗೊಂಡಿದ್ದಾರೆ.
ಹಾಂ ಹಾಂ
ಹಾಯ್ ಹೇಳ.
ಓ ನೀವು ಆಗ ಎಲ್ಲಿ ಎಲ್ಲಿ
ಈ ಮಾತು ಲಾಗ್ ಹಾಕ್ಯಾಡ.
ಕಾಂತಾರ ಎಡಿಟಿಂಗ್ ಎಲ್ಲ ಮಾಡಿರೋರೆ, ಭಯಂಕರ ಅವರು.
ಹಾಂ, ಯಾರಿಗೆ ಹೇಳ್ಬೇಡಿ, ಹೊಟ್ಟೆಗಿರ್ಲಿ.
ಹಾಂ
ಹೇಳಿ ಹೇಳಿ ಹೇಳಿ
ಹಾಂ,
ಹೇಳಿ
ಹೇಳಿ ಹೇಳಿ ಎಲ್ರಿ ಹೇಳಿ.
ನೀ ಹೊಕ್ಕಂತ ಮುಂದ್ಬಾರ
ತೋರಿಸಿ, ನಿಮ್ಮದು ತೋರಿಸಿ
ಎಂತ ಇದು ಕಿತ್ಲೆ ಹಣ್ಣು ತಿನ್ಕ ಬಂದೆ ಅಂತ?
ಮುಖ.
ಇಲ್ಲಪ್ಪ, ತಿಂಗಳ.
ನಾವು ಒಳ್ಳೆ ತಿಂಡಿ.
ಕಿತ್ಲೆ ಹಣ್ಣು ಫ್ಲೇವರಿನ ಫೇಸ್ ವಾಶ್ ಏನೋ.
ಹ್ಞೂ.
ಹಾಂ, ನಿಮ್ದು ಗಂಗೊಳ್ಳಿಗೆ ಏನು ಸ್ಪೆಷಲ್?
ಹಾಂ ಹೌದು.
ಗಂಗೊಳ್ಳಿಗೆ ಏನೇನು ಸ್ಪೆಷಲ್ ಇತ್ತು?
ಗಂಗೊಳ್ಳಿಗೆ ಬಂದರೆ ಒಂದು ಸ್ಪೆಷಲ್.
ಹಾಂ, ಬಂದಾರ ಬಿಟ್ರೆ
ಅದು ಬಿಟ್ಟರೆ
ನೀವು ಇಲ್ಲಿ ಮೂಲ ಇಲ್ಲೇ ಗಂಗೋಲಿ?
ನೀ ಹೇಳ್ಕ, ನಾನು ಸ್ಪೆಷಲ್ ಅಂದೇಳಿ ಹೇಳ್ಕ.
ಹಾಂ, ಅದು ನಾನು ಅದು ಜಾಸ್ತಿ ಕೇಳಲ್ಲ.
ಅಲ್ಲ, ನೀವು ಅಲ್ಲ, ನಿಮ್ಮದು ಮೂಲ ಇಲ್ಲೇ ಗಂಗೋಲಿ?
ಹಾಂ, ಮೂಲ ಕಾರವಾರ.
ನೀ ಇಲ್ಲಿ ಇಲ್ಲಿ ಇಲ್ಲ, ಇಲ್ಲಿ ಇಷ್ಟು ಈಗ ಹೋಗ್ತಿದ್ಯಾ ಬಂದರಿಗೆ?
ಹಾಂ,
ಇದಕ್ಕೂ ಮುಂಚೆ ಹೋಗಿ ಎಷ್ಟು ಟೈಮ್ ಆಯ್ತು ನೀವು ಗಂಗೋಲಿ ಬಂದರಿಗೆ?
ಹೋಗಿ ಸುಮಾರು ಟೈಮ್ ಆಯ್ತು.
ಕಂಡ್ರಿ ಗಂಗೋಲಿ
ಇವಾಗ ಗಂಗೊಳ್ಳಿ ಏನೋ
ನಮ್ಗೆ ಗೊತ್ತಿತ್ತು, ಹಿಂಗೆ ಆನ್ಸರ್ ಬರ್ತದೆ.
ಮುಂಚೆ ಹೋಗ್ತಿದ್ದೆ ದಿನ ದಿನ.
ಹ್ಞೂ, ಜರಿ ಹಿಡ್ಕೊಂಡು ಬಿದ್ದದೆ ಕಾಪು.
ಇಲ್ಲ, ರಾತ್ರಿ ಹೋಗುದು.
ಈಗ ಈಗ ಬೀಳ್ಸೋದಿಲ್ಲ ಎಂದ ಅವ ಅಲ್ಲಿ ಮುಳ್ಳಿ ಕಡೆಗೆ ತೆಕ್ಕಿ ಬಾಯಿ ಮಾಡೋದು.
ಏನು ದೋಸ್ತಿ ಒಬ್ಬ ಮೀನು ಕೊಡ್ತೇ ಬಾ ಅಂದೇಳಿ ಹೇಳ್ದ, ಅವ ನಮ್ಗಿಂತ ಆಚೆಗೆ ಹೋದ.
ಓ.
ಸುಮ್ಮನೆ ಈಗ ವ್ಲಾಗಿಗೆ ಹೇಳಿ ಆಯ್ತಾ, ಗಂಗೊಳ್ಳಿ ಬಂದಾರ ತೋರಿಸ್ತೇನೆ ನಡಿ, ಮತ್ತೆ ಬೇಜಾರು ಮಾಡ್ಸೋದು ಯಾಕೆ? ಹೋಯ್ತಾಡಿ ನೀನು ಹೊಯ್ಕಂತೆ.
ಹಾಂ,
ಎಸ್ ಗಾಯ್ಸ್, ಬನ್ನಿ, ನಾವು ಇವತ್ತಿದ್ದೇವೆ ಗಂಗೊಳ್ಳಿ ಬಂದರಲ್ಲಿ. ಬನ್ನಿ ಈಗ ಹೋಯಪ್ಪ ಒಂದು ರೌಂಡು.
ಗಂಗೋಲಿ ಬಂದಾರಂದ್ರೆ ಹೊಡಿತ್ರ ಮಾರ.
ಹೊಡೋದಿಲ್ಲಲ್ಲ ಯಾರು ಹಂಗಂತೆ.
ಇಲ್ಲಪ್ಪ, ಶಾಡಿ ಗಿಡಿ ಎಲ್ಲ ಬಂದು ಹೊಡಿತ ಗಾಡಿ. ನಮ್ಗೆ ಗಟ್ಟಿದ ಮೀ ಇದೆ ಮೀನು ಅಂತ
ಇಲ್ಲಿ ಕಾರ್ ತಪ್ಪಕಿಲ್ಲ ಆ್ಯಕ್ಚುಲಿ, ನಾವು ತೈಂತ. ಓಯ್ ಸಾಹೇಬ್ರೆ ಬನ್ನಿ, ಹೀಗೆ ಒಂದು ರೌಂಡ್ ತೋರ್ಸ್ಕೊ ಬರ್ತೆ.
ನಮ್ಮೊಟ್ಟಿಗೆ ಇಪ್ಪದು ಯಾರು ಹೇಳ? ಆನಂದ್ ಕಾರ್
ಆನಂದ್ ಕಾರ್ಯವ್ರು ಇದ್ರಲ್ಲ ಗಂಗೊಳ್ಳಿಗೆ ಒಂಚೂರು ನಡೀತದ.
ನಡೀತವ್ರು, ಅವ್ರದ್ದು ನಡುದಿಲ್ಲ, ಅವ್ರದ್ದು ನಡಿ.
ಹಾಂ, ಅವ್ರು ನಡೋದಿಲ್ಲ ಒಂಚೂರು ಎಂತಿಲ್ಲ ಅಲ್ಲ.
ಇಲ್ಲ
ಮೀನು ಗಾಡಿ ಯಾರು ಬೈದ್ರೆ ಲೋಡಿ ಗಿಡು ಗಾಡಿ ಹಿಡ್ಕೊಂಡಳಿ ಕಾಣಿ. ಇದೇ ಬಂದರ್ ನಿಮಗೆ.
ನಮ್ದಕ್ಕೆ ಅಂಜುಮ್ ಗಾಡಿ ಸಾವುಕಾರಕ್ಕಿದ್ದಾರೆ.
ಇಲ್ಲಿ ನಮ್ಮ ಎದುರು ಮೀನು ಬಂದು ಇಳಿಸ್ಕೊಂತಿದ್ರು ಕಾಣಿ. ಮೀನು ಹೊತ್ಕೋತಿದ್ರೆ ಡಿಕ್ಕಿ ಒಳಗೆ ಇರ್ತಿದ್ರಿ.
ಹಾಂ, ಫುಲ್ಲು ಗೋಂಡ್ಲೆ ಗೋಂಡ್ಲ ರಾಶಿ.
ಗೋಂಡ್ಲ ರಾಶಿ ಅಲ್ಲಿ ಕಾಣಿ,
ಮೊನ್ನೆ ನೋಡಿ ಬೈಗಿ ಕೊಕ್ಕರೆ ಕೊಕ್ಕರೆ ಕಂಡಿದೆ ಕಣ್ಣು.
ಎಲ್ಲಿ ಕಾಣಿ. ನಮ್ಮ ಎದ್ರೆ ಪಂಚಗಂಗಾವಳಿ ರಿವರ್ ಇತ್ತು. ನಿಮ್ಗೆ ಇದು 1 2 3 4 ಹೊಳಿ ಒಟ್ಟಾಗಿ ಹಿಂಗೆ ಕೋಡಿಗೆ ಬರ್ತಿತ್ತು ಈಚೆ.
ಅಲ್ಲ, ಆಗ ಒಂದೊಂದು ಇದ್ರ ಮೇಲೆ ಕೂತಿರ್ತಾನೆ.
ಸಖತ್ತಾಯ್ತಲ್ಲ
ಹಾಂ, ಅದಕ್ಕೆ ಬಾತುಗಳು ಅಂತ.
ಇದಕ್ಕೆ.
ಹಾಂ,
ನೀವು ತಲ್ಲೂರು ಶಾಲೆ ಓದೋದಾ?
ಅಲ್ಲ, ನಾನು ಇಲ್ಲ ಭಯಂಕರ.
ಎಸ್, ಬಿಸ್ಲಿತ್ತು ಮಾರ್ರೆ, ಹೆವಿ ಬಿಸ್ಲಿತ್ತು. ವ್ಯೂ ಕಾಣು ಪಾರ್ಕ್ ಮಾಡೋದು ಅಲ್ಲಿಂದ. ಮುಂಚೆ ಇಲ್ಲೂ ಎಲ್ಲ ಬಂದರೆ ಇಲ್ಲೆಲ್ಲ ಹೊಡಿತಿದ್ರು, ಎಂತಕಂದ್ರೆ ಕನ್ಸ್ಟ್ರಕ್ಷನ್ ಆತಿತ್ತು ಈಗ. ಇದೆಲ್ಲ ಒಡೆದು ವಾಪಸ್ ರೆಡಿ ಮಾಡ್ತಿದ್ರು. ದೋಣಿ ಎಲ್ಲ ಬತ್ತಿತ್ತು ಕಣಿ. ಎಲ್ಲ ಹೊರಗೋದಲ್ಲ ಅನ್ಸುತ್ತೆ, ಇದ್ರಲ್ಲಿ ಲೋಕಲ್ ದೋಣಿ ಕಂಡಾಗಿತ್ತಪ್ಪ. ಎಲ್ಲ ಗಲಾಟೆ ಆತಿತ್ತ? ಗಲಾಟೆ ಅಂತಿಲ್ಲಲ್ಲ, ಹಂಗೆಂತಿಲ್ಲ, ಹಿಂಗೆ ಸುಮ್ಮನೆ ಹೆಲ್ದಿ ಆರ್ಗ್ಯುಮೆಂಟ್. ಈಗ ಇಲ್ಲೆಲ್ಲ ಆಪ್ಷನ್ ಕರೀತ್ರ, ಇಲ್ಲಿ ಆಪ್ಷನ್ ಆತಿತ್ತು ಕಾಣಿ. ನಮ್ಮ ಅಭಿನಂದನ್ ಶೆಟ್ರಲ್ಲಿ ಇದ್ರು ಸ್ವಲ್ಪ ಅಲ್ಲ.
ಹಾಂ, ಕರೆದ್ರೆ?
ಏಲಂ ಇದಕ್ಕೆ ಏಲಂ ಏಲಂ ಅಂತ.
ಹಾಂ ಹಾಂ, ತಗೊಂಡ್ರೆ ಆಯ್ತು.
ಆಯ್ತು ಆಯ್ತು.
ನಮ್ಮ ಜನ ಮೀನಿದ್ರೆ ಕರಿನಿ ಮಾರ್ರೆ ಗಂಡಿಗೆ. ಬೋಟ್ ಬೈಂತ್ ಗಣಿ, ಬೋಟ್ ಖಾಲಿ ಮಾಡ್ತಾ ಇದ್ರು. ಖಾಲಿ ಮಾಡ್ತಿದ್ರು, ಐಸ್ ಹಾಕ್ತಿದ್ರ. ಮೋಸ್ಟ್ಲಿ ಇದು ಹೆರ್ಗೋ ಬೋಟ್ ಇರ್ಗ ಐಸ್ ಹಾಕ್ತಿದ್ರು.
ಅದು ಒಳಗಡೆ ಐಸ್ ಇರುತ್ತೆ, ಅದ್ರೊಳಗಡೆ ಐಸ್ ಹಾಕಿ ಫುಲ್.
ಯಾವ್ದ್ರೊಳಗಡೆ? ಹೌದಾ, ನಿಮ್ಮ ಅಂಜು ಸಾಹೇಬ್ರಲ್ಲಿ ಇವರು
ಅಂಜುಮ್ ಸಾಹೇಬ್ರು ಎಲ್ಲಿದ್ನೋ ಮಾರ್ರೆ ಅವನು.
ಫೋನ್ ಮಾಡೋಂದ ಗಣಿ. ಅಲ್ಲಿ ಐಸ್ ಹಾಕ್ತಿದ್ರು ಆಚೆಗೆ. ಐಸ್ ಹಾಕಿ fishing ಹೋತ್ರ ಈಗ.
ಇಲ್ಲ ಇಲ್ಲ ಬಂದದ್ದು,
ಇಲ್ಲ ಇಲ್ಲ, ಐಸ್ ಹಾಕ್ತಿದ್ರು ಅಲ್ಕ ಹೋಲ್ ಐಸ್ ಹಾಕೊಂಡು ಹೋತ್ರ.
ಸಾರಿ,
ನೀನು ರಾಂಗ್ ಇನ್ಫಾರ್ಮೇಶನ್ ಕೊಡ್ಬೇಡ ನಮ್ಮ ಸಬ್ಸ್ಕ್ರೈಬರ್ಸಿಗೆ.
ಇದು ನನ್ನ ಬೋಟ್ ಅಲ್ಲ, ನಂಗೆ ಗೊತ್ತೇ ಇಲ್ಲ, ನನ್ನ ಬೋಟ್.
ಹಾಂ ಹಾಂ, ನಿನ್ನ ಬೋಟಲ್ಲಿ ಸೋಗೆ ಸಹ ಇಟ್ಟಿದೆಯಲ್ಲ. ಓಯ್, ನೈಟ್ ಡ್ಯೂಟಿ ಐತೆ. ಓಯ್, ಕನ್ವರ್ಸತ್ ಗಣ ನಿದ್ರಿ ಗಣೆಗೆ. ಓಯ್, ಇಲ್ಲಪ್ಪ, ಹೇಳೋದಿಲ್ಲ ಗಣಿ. ಐಸ್ ಮಾಡ್ತಾರೆ.
ಅಂಗಡಿ ಅಂದ್ರೆ ಇಷ್ಟಿಷ್ಟು ಹೊಡ್ಕಿತ್ತು ನಾನು.
ಬಂಗಡಿಯ ಎಲ್ಲಿತ್ತು?
ಒಳಗೆ
ಬದಿ ಬಾ. ಬಂಗಡಿ ಗಾಣಿ ಪಳ ಪಳ ಅಂತ ಫ್ರೆಶ್.
ಹಾ
ಓ ನಮಸ್ಕಾರ ಅಭಿಷೇಕ್ರೆ,
ಇಲ್ಲಿ ಒಳ್ಳೊಳ್ಳೆ ಮೀನು ಇತ್ತು.
ಎಂತಿತ್ತು?
ಇದು ಚೆನ್ನ ಎಂತ ಹೋಗಿ ಮೀನು? ಹಲ್ಗೆ ಹಲ್ಗೆ ಮೀನು.
ಹಲ್ಗೆ ಮೀನು ಇದು, ಅಡಿ ಪೀಸ್ ಎಲ್ಲ ಹಲ್ಗೆ ಕೊಟ್ಟಕ್ಕೆ.
ಹಲ್ಗೆ ಕೊಟ್ಟ, ಹಲ್ಗೆ ಕೊಟ್ಟಲ್ಲ ಮಾಡೋದು.
ಮತ್ತೆ ಬೇರೆ ಅದು ಹಲ್ಗೆ ಮೀನಾ?
ದೊಡ್ಡ ಹಲ್ಗೆ, ಇದು ದೊಡ್ಡ ಹಲ್ಗೆ, ಚೂರು ಸಣ್ಣ ಹಲ್ಗೆ.
ಹಾ, ದೊಡ್ಡ ಹಲ್ಗೆ.
ನನಗೆ ಗೊತ್ತೇ ಇಲ್ಲ. ಇವರು ತಲ್ಲೂರು ಮೀನು ಪೇಟೆ ಯಾರು ಭಯಂಕರ ಇವರು ತಲ್ಲೂರಾಗ.
ಓಯ್, ನೀವು ತಲ್ಲೂರಿಗೆ ಮೀನು ಮಾಡ್ತಾರಲ್ಲ ಇವರ ಬಡ್ಡ ಕೊಡ್ದಿ ಸರ್ ನೀವು.
ನಮ್ಮ ತಲ್ಲೂರಾಗ ನಮ್ಗೆ ಒಳ್ಳೆ ಮೀನು ಬೇಕಂದ್ರೆ ತಲ್ಲೂರಾಗ ಅವ್ರ ಹತ್ರ ತಗೊಂಡು ಒಳ್ಳೆ.
ಬೇರೆ ಇದೆಂತ ಮೀನು? ಎಂತ ಮೀನಿದೆ?
ಇದು ಅಳುಮೆ ಇದು ಎಂತ ಇದು ಎಂತ
ಮುಳ್ಳುಬಾಳಿ.
ಮೀನು ಇತ್ತು ಎಲ್ಲ.
ಮುಳ್ಳುಬಾಳಿ ನಾ ಗೆದ್ದೆಗೆ ಮಾತ್ರ ಸಿಕ್ಕುದನ್ನು ಮಾಡಿದ್ದೆ ಮಾರೆ, ಇಲ್ಲೂ ಸಿಕ್ಕುತ್ತಾ?
ಈ ಮೀನು ಭಯಂಕರ ಕಾಸ್ಟ್ಲಿ.
ಹಾ,
ಟೂನಾ ಸ್ಯಾಂಡ್ವಿಚ್, ಇದು ಸ್ಯಾಂಡ್ವಿಚ್ ಮಾಡಿ.
ಹಾಂ, ಸಣ್ಣದು.
ಟೂನಾ ದೊಡ್ಡದು ಇದೆ ನೋಡಿ. ಟೂನಾ ಸ್ಯಾಂಡ್ವಿಚ್ ಮಾಡಿ, ಒಳ್ಳೆ ಕಟ್ಲೆಟ್ ಮಾಡಿ, ಕಟ್ಲೆಟ್.
ಇದಾ?
ಕುಕ್ಕರಲ್ಲಿ ಹಾಕುದು, ಟರ್ಮರಿಕ್ ಎಲ್ಲ ಹಾಕಿ, ನಾವು ಸ್ವಲ್ಪ ಉಪ್ಪು ಹಾಕಿ ಕುಕ್ಕರಲ್ಲಿ ಬೇಯಿಸಿ ಎಲ್ಲ ಮುಳ್ಳು ಎಲ್ಲ ಸಪ್ರೇಟ್ ಮಾಡಿ ಸ್ಯಾಂಡ್ವಿಚ್ ಮಾಡಿ, ಒಳ್ಳೆ ಮಾಡಿ.
ಹಾ ಹಾ,
ಓನಿಯನ್ ಒಟ್ಟಿಗೆ, ಚಾಪ್ಡ್ ಓನಿಯನ್.
ಹೌದಾ?
ನನ್ನ ಮುನ್ನ ಬಂಗಡಿ, ನಿನ್ನೆ ಮೊನ್ನೆ ಬಂಗಡಿ ಅದು.
ಹಾ,
ನನ್ನ ಮುನ್ನ ಬಂಗಡಿ ಅಲ್ಲ ಅದು, ನಿನ್ನೆ ಮೊನ್ನೆ ಬಂಗಡಿ ಅದು.
ನಿನ್ನೆ ಮೊನ್ನೆ ಬಂಗಡಿ.
ಅಜ್ಜಿ ಎಂತ ಇತ್ತ?
ಅದು ಅಡಿಗೆ ಅಂತ ಮೀನು. ಹಾಂ, ಎಂತಿಲ್ಲ ಮಗ, ಇದೇ ಇವ್ರ ಹತ್ರ ತಗೊಂಡು ಹೋಗುದು ಮಗ ನಾವು.
ಎಂತ ಇತ್ತು ಮೀನು? ನೀವು ಇಲ್ಲಿಂದ ತಗೊಂಡೆ ತಲ್ಲೂರೇ ಮಾರುದಲ್ಲ.
ಹೌದು, ಮತ್ತೇನು ಮಾಡುದು?
ಬೇಕಾ
ಈಗ ನನ್ನ ಮುಖ ಕಾಣ್ಕಣಿ, ನಾಳೆ ಬಂದ್ರೆ ಕಮ್ಮಿ ಮಾಡಿ ಕೊಡ್ತ ನೀವು. ಕಾಯಂ ಕಸ್ಟಮರ್ ನಾವು ನಿಮ್ದು. ಕಾಲಮಮ್ಮ ಕಾಲದಲ್ಲಿ ಎದ್ದೆದ್ಕ ಓ ಹರಿತ್ನಪ್ಪ ಇವ. ಹಾ, ಎಂತಾಯ್ತಾ? ವಾವ್, ಯಾರ? ಹಾ ಹಾ, ಇದು ಎಂತ ಮೀನ? ಆಮ್ಲ, ಆಮ್ಲ ಮೀನು ಕಾಣಿ. ಒಲ್ಲು ಬುದ್ಧು ಇಲ್ಲ, ಸ್ಪೈಕ್ ಮಾಡಿದ್ದೆ ಕಣಿ ಹೇರ್ ಸ್ಟೈಲ್ ಎಲ್ಲ. ಏ ಅದು ನಿನ್ ಕಂಡಾಗಿತ್ತ ನೀನು? ಇವನ್ ಕಂಡಾಗೆ ಇತ್ತ ನೀನು?
ಆಮ್ಲ
ಫುಲ್ ಮುಲ್ಲೆಟ್ ಕಟ್ಟಿಂಗ್ ಎಲ್ಲ ಮಾಡಿದಾಗ ಸೈಡಿಗೆ. ಈ ಕಣಿ ಐಸ್ ಹಾಕಿ ಫಿಲ್ ಮಾಡ್ತಿದ್ರಿಲ್ಲ ಮೀನೆಲ್ಲ.
ನೀನು ತಗೊಂಡು ಸ್ವಲ್ಪ.
ಹಾ, ಅವ್ರ ಪಾಪ ಆಗಳಿಂದ ಬಹು ಬೇಡಿಕೆ ಇತ್ತು ಇವ್ರದ್ದು. ಅಲ್ಲ, ಸ್ವಲ್ಪ ಐಸು ಸ್ವಲ್ಪ ಮೀನು, ಇದೆಲ್ಲ ಹೊರಗೆ ಹೋಗ್ತಿ ಮೀನು. ಯಾರು ಎಂತ ಮಾಡ್ತಿದ್ರಿ ಕೇಳ್ರೆ ರೋಡ್ ಸರ್ವೆ ಮಾಡ್ತಿತ್ತಂಬ.
ಹಾಂ, ಟ್ರೈಪಾಡ್ದಾಗ
ಟ್ರೈಪಾಡ್ ಹಾಕಿ ನಿಂತ್ಕೊಂಡ್ರೆ ಹಂಗೆ ಅನ್ಸುತ್ತೆ ಈಗ.
ಹ್ಯಾಟ್ ದೊಡ್ಡ ಹ್ಯಾಟ್ ಅಲ್ಲ, ಹ್ಯಾಟ್ ಅಲ್ಲ.
ಹಾ ಬಾ ಬದಿ ಬಾ, ಮೈ ಮೇಲೆ ಹಾಕ್ತೀನಿ ಮತ್ತೀಗ. ಯಾವ್ದು ಬೇಕು ತಗೊಂಡ್ಲಕ್ ಬನ್ನಿ. ಇಲ್ಲಿಂದೆಲ್ಲ ಮೀನು ಹೊರಗೆ ಎಕ್ಸ್ಪೋರ್ಟ್ ಆತು. ಈ ಥರ ಐಸ್ ಹಾಕಿ, ಇಲ್ಲಾಂದ್ರೆ ಹಾಳಾಗ್ತಲ್ಲ.
ಅವ್ರ ಜನ ಬಪ್ಪರೊಳ ಮೀನು ಖಾಲಿ ಆಗ್ತೇನೆ, ಅವ್ರ ಬಪ್ಪರೊಳ ಎಲ್ಲ ಮೀನು ಅವ್ರು.
ಹಾ, ಅದೆಲ್ಲ ಖಾಲಿ ಆತ್ ಪೂರ ಯಾರಿಗೋ ಇರುತ್ತಕಂತ. ಒಳ್ಳೆ ಬಂಗಡಿ ಅಲ್ಲ ಅದ, ಏನ್ ಚಂದ ಐತ್ ಕಣಿ ಬಂಗಡಿ ಕಾಮ್ಕೆ. ಒಳ್ಳೆ ಫ್ರೆಶ್ ಸಿಲ್ವರ್. ಬನ್ನಿ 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 ಬನ್ನಿ. ಪಾಪ ಅವ್ರು ಕೆಲಸ ಮಾಡ್ತಿರ್ತಾರೆ, ನಾವು ರಗಳಿ ಕೊಡುದಲ್ಲ. ಬಾ ಬದಿ ಬಾ.
ಸ್ವಾಮಿ ಶರಣ. ಮತ್ತೆ ಹೆಂಗೆಲ್ಲ ಇದ್ರಿ? ಫೋನ್ ಮಾಡಿದೆ ನಾನು ನಿಮಗೆ.
ಕಂಡೆ.
ಹಾಂ,
ಅಲ್ಲಿದ್ದೆ ಅಲ್ಲಿದ್ದಿದೆ ನಿಮ್ ಕಂಡೆ.
ಹೌದಾ? ಎಂತ ಮೀನು ಜೋರ ಕೇಳು ಮಾಲೀಕದ.
ನಾವು ನವೆಂಬರ್ 21ಕ್ಕೆ.
ಇವ್ರು ನಮ್ಮ ಆತ್ಮೀಯ ಮಿತ್ರರು ಪ್ರಸನ್ನ ಕಾರ್ವಿ ಅಂದೇಳಿ. ಸ್ವಾಮಿ ಶರಣಂ. ಮತ್ತೆ ಹೇಗಳಿಗೆ ಹೊರಡೋದು? ಅಬೇಣ, ಅದು ನಮ್ಮ ದೋಸ್ತಿ. ಸ್ವಾಮಿಗೆ ಕೈ ಕೊಡೋಕಿಲ್ಲ.
ಸ್ವಾಮಿ
ಸ್ವಾಮಿ
ಬೈಗೆ.
ಕಂಡಿದ್ದೇವ್ರನ್ನ. ಅದು ಹೊರ್ಕ ತಿಂದ್ರೆ ಲೈಕ್ ಆತ್ಲಿ, ಹಸಿ ತಿಂತ್ರಲ್ಲ. ಬಾಯ್ ಕಸ್ಕಂತಿಲ್ಲ, ತೀನಿ ತೀನಿ. ನಮಸ್ಕಾರ ಅಣ್ಣ. ಮತ್ತೆ ನಮ್ಮ ದೋಸ್ತಿ ಒಬ್ರು ಬತ್ರ ಬತ್ರ ಆಗಳಿಂದ ಕಾಯಿಸ್ತಿದ್ದ.
ಅದು ನಾನು ಅಲ್ಲಿ ಪಾಯಿಂಟ್ ಹತ್ರ ಇದ್ದೆ ಅಂಬುದು, ನಾನು ಪಾಯಿಂಟ್ ಅಲ್ಲೇ ಇದ್ದೆ.
ವೇಸ್ಟ್ ನೀರು ಹೊರಗೋದಿತ್ತು ಕಣಿ.
ಬೇಕಾ?
ಎಷ್ಟಂಬ್ರು?
ಎಷ್ಟು ಎಂಥದ್ದು
250.
1 2 1 2 8 ಮಾಡಿ 200 ಆಯ್ತಾ?
ಎಂಟು ಬಂಗಡಿ. ಹೌದು, ಕೆಜಿಗೆ
ಏ ಬೊಬ್ಬರೇನೆ
ಎಷ್ಟು ಕೊಡ್ತೀರಿ ಕೇಳಿ.
ಹೇಳಿ, ಒಂದು ರೇಟ್ ಹೇಳಿ.
220 ಕೊಡಿ.
ಅವ್ನು 150 ಹೇಳ್ತಿದ್ದ, ನೀವು ಒಳಸಂದ್ರು.
ಆಗಲ್ಲ ಹೇಳ ಬೈದ್ರಿ ಅವ. ಹಾ
ಹಾಂ,
ಇಲ್ಲ, ನಾವ್ ಎಂತಕ್ಕೆ
ಬೈಲ ಇವ ಹೇಳ
ಇವರು ಒಳ್ಳೆಯವ್ರು ಇವರಲ್ಲ, ಬೈಯೋದಿಲ್ಲ ಅವ್ರು.
ಲಾಸ್ಟ್ 200 ರೂಪಾಯಿ ಕೊಡಿ ತಗೊಂಡೋಗಿ. ಹಾ, ಗೊಂದ್ಸಿ ವ್ಯವಹಾರ ವ್ಯವಹಾರ ಖಂಡಿತ ಗೊಂದ್ಸಿ ವ್ಯವಹಾರ.
ಮಾತಾಡ ಮಾತಾಡ, ನೀ ಯಾರು? ಕಾರ್ ರಸಿ ಮಾತಾಡ. ಲೋಕಲ್ ಇನ್ಫ್ಲುಯೆನ್ಸ್ ಮಾಡ್ಸೋನ್ ಕರ್ಕ ಯಾರು ಮಾರ?
ಮಾರೆ ನಿನ್ ಕರ್ಕೊಂಡ್ ಮಾರೆ ಗೊಂಗಳಿ ಇವ ಸಾಹೇಬ್ರ ಇವ ಓ ಮಾರೆ.
ಹಾ, ಇವ್ರು ಸಾಹೇಬ್ರ ಕೊಂಕಣಿ ಮಾತಾಡ್ತಾರೆ. ಆ ಸಾಂಗ್ ರೇ ಪುತ ಕಾಲ ಸಾಂಗ್
ಕುಣಿಗಲ್. ಹಾ, ಕುಣಿಗಲ್ಲ ಕುಣಿಗಲ್ಲ ಗಂಗೊಳ್ಳಿ ಅವ್ರು ಬೈದ್ರು.
ಒಣಗೆಲ್ಲ ಹಾಸಂದ ಹತ್ರ ಆಯ್ತು.
ಎಂತ ಬೇಡ,
ಅದೇ ಬೇಕು, ನೀವು ಒಂದು ರೇಟ್ ಹೇಳಿ ಈಗ.
ಲಾಸ್ಟ್ 200 ರೂಪಾಯಿಗಿಂತ ಕಮ್ಮಿ ಇಲ್ಲ ಅಣ್ಣ. ಬೇಕಾದ್ರೆ ಈ ಮೀನು ಹಾಕಿ ಕೊಡ್ತೇವೆ, ಬೇಕಾದ್ರೆ ತಗೊಂಡು ಹೋಗಿ.
ಅದೆಂತದು?
ಅಲ್ಲಿಗೆ
ಹಲ್ಗಿ.
ಒಳ್ಳೇದ್ ಮೀನಿನ, ಒಳ್ಳೇದ್ ಮೀನೇ ಫ್ರೈ ಮಾಡಿದ್ರೆ
ಒಳ್ಳೆ ಮೀನು, ಪತ್ತಿ ಮೀನು.
ಎಂತ ಮೀನ?
ಒಳ್ಳೇದಾಗುತ್ತೆ.
ಹಲ್ಗಿ.
ಒಳ್ಳೇದ್ ಮೀನು ಅಣ್ಣ, ಅದೇನು ಕೆಟ್ಟವಲ್ಲ.
ಅಲ್ಲಿ ಮೀನು ಪತ್ತಿ ಸೈಡ್ ಎಫೆಕ್ಟ್ ಸೆಂಟರ್ ಬೇಕು. ಒಳ್ಳೆ ಮೀನು.
ಬಂಗಡಿ ಕಣೆ ಹೆಂಗಿತ್ತು ಕಣೆ.
ಚರ್ಮ ತೆಗೆದು
ಹಾ.
ತೊಂಡಿ ಗಂಟೆ ಚರ್ಮ.
ಎಂತ ಒಂದು ರೇಟ್ ಹೇಳಿ ಈಗ. ಏ ಒಂದು ರೇಟ್ ಹೇಳಿ ಈಗ ಎಂತ? ಅವ ನಮ್ ದೋಸ್ತಿ ಹೊಸ ಮಂದಳಿ ಇದ್ದ, ಫ್ರೀ ಮೀನ್ ಕೊಡ್ಸ್ದ ಹೇಳಿ ಕರ್ಕೊಂಬಂದ. ಈಗ 200 ರೂಪಾಯಿ ಕೊಡ್ತೇವೆ ಬೇಕಾ?
ಅಂಜುಮ್ ಅದೇ ಹೇಳ್ಬತ್ತ, ಅಂಜುಮ್ ಗಾಡಿ ಓನರ್ ಅವ, ಅಂಜುಮ್ ಗಾಡಿ ಓನರ್.
ಸಾಹೇಬ್ರ ಇಲ್ವಾನೆ?
ಅವ್ನ್ ಮೂರ್ ಗಾಡಿ ಇತ್ತು, ಅಂಜುಮ್ ಮೂರ್ ಗಾಡಿ ಇತ್ತು, ಒಂದ್ ಮೀನ್ ಕೊಟ್ಟ.
ಮೂರು ಗಾಡಿದ ಒಂದೊಂದು ಹೆಕ್ಕೆ ಒಂದು ಸಾಕಿ ಈಗ. ಓಯ್ ಬನ್ನಿ ಮಾತಾಡಿ.
ಪಾಪ ಮಗು ಬೆಂಗಳೂರಿಂದ ಬಂತೆ, ನೀನು ಮೀನ್ ತಿನ್ಕಂಡ್ ಆಸೆ.
200 ರೂಪಾಯಿ ಗ್ಲಾಸ್ ಇಲ್ಲ
ಹೌದೌದು, ವಿಷಯ ಹೌದಾ? ಇಲ್ಲ ರೀ, ಒಂದು ದುಡ್ಡು ಕೊಟ್ಟು ಮೀನ್ ತಗೋಯ್ಕಕ್ಕೆ ಅಂತ. ಹಾ, ನಾನೊಂದು 500 ರೂಪಾಯಿ ಕೊಡಿ ಖರ್ಚಿ. ಹ್ಞೂ 500 ಕೇಂದ್ರ 1000 ಕೊಟ್ರಲ್ಲ ಮಾರ.
ಸಾವಿರ ಇತ್ತ ಮರ ಹೋಗುದಲ್ಲ ಅಲ್ಕ.
ತಗೊಂಡು ಕೊಟ್ರಲ್ಲ ಕೇಂದ್ರ ಕೂಡ.
ಏನ ಮನ್ಸರ್ಗಿಂತ ಹೆಚ್ಚಿನ ದುಡ್ಡಲ್ಲ.
ಅಲ್ಲ, ನಿಂಗೆ ಗೊತ್ತಿದ್ದೀರ ಶಾ, ದಿನ ಇಲ್ಲಿ ಬಂದು ಕೂಕಂತಿದ್ದೆ 500 500 ಒಟ್ಟಿಗೆ.
ಎಲ್ಲ ನನ್ ಕಂಡಾಗೆ ದಳಗಡೆ ಬತ್ತಳಗಡೆ ಇಲ್ಲ ಚಾ ಕುಡುಕೆ.
ಅಲ್ಲ, ಅಲ್ಲಿ ನಿಮ್ಮನ್ನ ಗುರಿ ಆಯ್ಕೆ ಇಟ್ಕೊಂಬ ನಾನಿಲ್ಲಿ. ನೀವು ಎಷ್ಟೊತ್ತಿ ಬರ್ತೀರಿ ಈಗ?
ನಾವು ಅಪರೂಪ ಇಲ್ಲಿ ಚಾ ಕುಡುವಪ್ಪು ಅಲ್ಲ ಜಯಶೀಲ ಯಾರಿಗೆ
ಜ್ಯೂಸ್ ಬೇಕಾದ್ರೆ ತಕ್ವಾ?
ಅವನು ಕುಡ್ಕೋರ್ನೇನೆ ಇದ್ದ.
ಹಾಂ ಹೌದೌದು, ಬಾಂಡ ಜ್ಯೂಸ್ ಇತ್ತು ಅನ್ಕ ಕುಡಿ. ಹ್ಞೂ ಹೌದು, ಕಳ್ಳು ಮಿಕ್ಸ್ ಇತ್ತು. ಹೌದಾ? ಎಂತ ಹೌದಾ? ನೋಡಿ ಆತ. ಅದಕ್ಕೆ ಹಾಲಂತ ಹಾಕ್ತೀರಾ? ಒಳ್ಳೆ ಇನ್ನೊಂದು ಕೊಡಿ. ಮತ್ತೆ ವಸೀಂ ಭಾಯ್, ನಾವು ದೊಡ್ಡ ಬಕೆಟ್ ಹಿಡ್ಕೊ ಬಂದಿವ ಮೀನು ತುಂಬ್ಕೋ.
ತಿಮ್ಮಿಂಗಿಲ್ಲ ತುಂಬ, ತಿಮ್ಮಿಂಗಿಲ್ಲ ತುಂಬ ತಗೊಬಂದು ಅದು.
ಹಾಂ, ಆಣೆ ಆಣೆ ಎಂತ ಗಾದಿ. ಒಂದ್ ರೌಂಡ್ ಆಡು ಕೊಡ್ತೀರಾ? ಒಂದ್ ರೌಂಡ್ ಆಡು ಕೊಡ್ತೀರಾ? ಒಂದ್ ರೌಂಡ್ ಆಡು ಕೊಡ್ತೀರಾ? ಹಿಂದಿ ಏಕ್ ರೌಂಡ್ ಕೇಳಲಿಕ್ಕೆ ದೇತೆ? ಹಾ, thank you. ಕೊಡ್ತೆ ಅಂದ್ರೆ ಅಲ್ಲ, ಇಲ್ಲ ಅಂದ್ಲ ಕೇಂದ್ರ ಕೊಡು ಕೊಡ್ತೆ ಅಂದೆ. ಪಾಪ ಒಳ್ಳೆ ಜನ. ಎಂತ ಈ ನಮ್ನಿ ಗಾಡಿ ಎಲ್ಲ ಮುಂದೆ ಇಟ್ಟಿದೆ ದೂರ ಇಟ್ಟದ.
ಗಾಡಿ ಎಲ್ಲ ಹ್ಯಾಂಗೆ ಇಟ್ಟಿದೆ ಕಣಲ್ಲ ನಿಮ್ಗೆ ಹೋಗುವ ಒಂದು ಹಿಂಗೆ ಒಂದು ರೋಡ್ ಮಾಡುವ ಅಂತೇಳಿ.
ಹಾ ಬಾಯ್, ತೆಗೋ, ಬಾಯ್ ಬಾಯ್.
ಅಡಿಲ್ಲ ಸಿಕ್ಕುವ.
ಎಲ್ಲರೂ ನಿಮ್ ಬೆನ್ ಬಿಡುದಿಲ್ಲ ನಾವು, ಇವ್ರ ಬೆನ್ ಎಲ್ಲರೂ ಬಿಡುದಿಲ್ಲ ನಾವು.
ಬಿಡ್ಬೇಡ.
ಎಂತ ಎಷ್ಟು ರೇಟ್ ಎಷ್ಟು?
ರೇಟ್ ಇಲ್ಲಿ ಹೇಳುವರಿಲ್ಲ, ಕೇಳುವರಿಲ್ಲ, ಯಾರು
ಆಯ್ತು, ತುಂಬ ಜರಿ, ತುಂಬ ತುಂಬ ಜರಿ.
ಹೇಳುವರಿಲ್ಲ, ಕೇಳುವರಿಲ್ಲ.
500, 600, 750, 750, 800, 800, 800, 800, 800, 800, 800, 800.
810.
ಅಮ್ಮ ಸೋಡ್ಚಿಕಿತ್ಲ ಓನೆ ಸೋಡ್ಚಿನಿ ಖಾಲಿ 50 ರೂಪಾಯಿ. ಕಮ್ಮಿ ಲೇಡೀಸ್ ಕಮ್ಮಿ.
ಎಷ್ಟು ಲೇಡೀಸ್ ಕಮ್ಮಿ ಯಾರು? ಇಲ್ಲ, ಇಷ್ಟೊಂದು ಜನ ಇದ್ರು ಕಮ್ಮಿ ಅಲ್ಲ, ಜಾಸ್ತಿ ಯಾರು?
ಜಾಸ್ತಿ.
700, 700, 700, 700, 700. ಹೋದೆಲ್ಲ ಇರ್ಲಿಲ್ಲ, ಅದು ಕಡೆ ಅವರು ಕಾಂತ್ರ ತಗೊಂಡರು. 700, 700, 700, 700, 700, 700,
300 300 300 ಪೈರೆ. 300 300 300.
400, 400, 400, 420,
300 ಅಂತ 400.
420.
420, 430, 430, 500,
500. 50.
550,
50 ಮಾಜರ್.
600, 610, 620, 640,
10. 30. ಏ ಸರ್, ಆಮೇಲೆ ಕಡೆ ಸರ್ ಅಷ್ಟೇ ವರ್ತ ವರ್ತ.
640, 50, 650, 50, 50, 3 ವಾರ.
ಅದು ಹಳೆ ತುಗೆಲ್ ಫುಲ್ ಅತ್ತೆ ಇದೇ ಎತ್ತ ಪುಳೆ.
ಹಾಂ, ಫುಲ್ ವೈರಲ್ ಇರೋದು.
ಹಳೆ ಇಡಪ್ಪಲ್ಲ ಪುಳೆ.
ನಾವು ತಲ್ಲೂರು, ನಮ್ದು ಯೂಟ್ಯೂಬ್ ಚಾನಲ್ ಉಂಟು.
ತಲ್ಲೂರು ಎಲ್ಲಿ?
ತಲ್ಲೂರು, ತಲ್ಲೂರಿಗೆ.
ಎಂತ ಇದು? ಇದೆಂತ ನಿಮ್ಮದು?
ಮಿಸ್ಟರ್ ದ್ರೋಣ ಅಂದೇಳಿ.
ಹಾಂ,
ಹಾಂ, ನೋಡ್ತೀವಿ.
ದ್ರೋಣ.
ರೀಸೆಂಟ್ ಆಗಿ ಮನೆ ಕಟ್ಟಿದೆ.
Okay, thank you.
Thank you. ನಮ್ಮ ಸಬ್ಸ್ಕ್ರೈಬರ್ ಎಲ್ಲ ಇದ್ರ ಗಾಡಿ ಇಲ್ಲ ಫುಲ್ಲು
ಅದು ಚಾನಲ್
ಫ್ರೀ ಕೊಟ್ಟದಾ?
ಹಾಂ, ಫ್ರೀ.
ಅಂದ್ರೆ ನೀವು ವಿಡಿಯೋ ಮಾಡುದಲ್ಲ ಅದಕ್ಕೆ.
ಹಾಂ,
ಫ್ರೀ.
ಅದು ಕಿಸಿಗೆ ಅಂತ ಕೈ ಹಾಕ್ತೆ.
200 ರೂಪಾಯಿ ಕೊಡ್ದೆ ಮಗ, 200 ರೂಪಾಯಿ ಬಂಗಡಿ ಕೊಡ್ತ ಮಮ್ಮ.
ಯಾಕೆ ಆವಾಗ?
ಯಾರು ಮಾರ ಹೆದರಿ ಸಾಯ್ತಲ್ಲ. ಬೈಗೆ ರಾಶಿ ಗಾಣಿ.
ಬೈಗೆ ಎಲ್ಲ ಮರ.
ಹೌದಾ? ಬೈಗೆ ಬೈಗೆ ಅದು
ಯಾರು ಹೇಳೋದು ಬೈಗೆ ಹೋಗ್ತಿ ಮರ?
ನೀ ಯಾರ ನೀನ?
ಇದೇ ಬೈಗೆ ಆದದ್ದು.
ಇದೆ ಬೈಗೆ ಇದೆ,
ಸತ್ತೋಯ್ತದ.
ಹಾಂ, ಭೂತ ಯಂತ್ರ ಮರ ಅದು.
ಸತ್ತೋಯ್ತು ಅಷ್ಟೇ.
ಹೌದಾ? ಇಲ್ಲ.
ಊಟ ಎಲ್ದ ಬೈಗೆ.
ಭೂತ.
ಎರಡು ಒಂದೇ.
ಗಮ್ಮತ್ ಮಾಡೋದು.
ಅದು ಮಂಗಳೂರಲ್ಲಿ ಭೂತಾಯಿ ಅಂತಾರೆ, ಇಲ್ಲಿ ಈಚೆ ಬದಿ ಬೈಗೆ ಅಂತಾರೆ.
ನಿನಗೆ ವರ್ಷದ ಬಂಗಡಿ ತೋರುದಿಲ್ಲ ಮಾರಾಯ.
ಅದೆಂತ ದೊಡ್ಡ ಬಂಗಡಿ ಮಾರ.
ಹೌದು ಮಾರಾಯ, ಎಲ್ಲ ಬೈಗಿ ಅದು. ಥ್ಯಾಂಕ್ಸಾ.
Thank you.
ಬೇಡ, ನಮ್ಮ ಹುಡುಗರೆಲ್ಲ ಮೀನಾರು ಕೊಡ್ತಾರೆ, ನಿಮ್ಮ ಹುಡುಗರು ಏನು ಕೊಟ್ಟರು
ನಮ್ಮೂರು ಒಳ್ಳೆ
ಅಲ್ಲ? ಅಡ್ಡಿಲ್ಲ, ಐಲಕ್ ಮಾರ, ಎರಡೆರಡು ಚೀಲ ಮೀನು ಹೊತ್ಕೋ ರೀ. ಹಾಂ ಕಂಡ್ಯಾ, ಒಂದಕ್ಕೆ ಮೋಸ ಇಲ್ಲ ನಮ್ಗೆ. ಹಾಂ, ಗೊತ್ತದಾರೆಲ್ಲ ಇದ್ರೆ ಹಾಗಾಗಿ ಸ್ವಲ್ಪ ಮೀನು ಕೊಟ್ಟು ಗಳಿಸ್ತಾರೆ ಈಚೆಗೆಲ್ಲ ಬಂದ್ರೆ.
ಬಂಗಡಿ ಹೆಂಗೆ?
ಅಲ್ಲಿ ನಿಂಗೆ ರಾವ್ತಿ ಇರ್ಲಿ ಮಾರ, ಮತ್ತು ಬೊಂಗಡಿ ಹೆಂಗೆ ಅಂತೆಲ್ಲ ಮಾರ ಕೇಳ.
ಇದೆಲ್ಲ 600 ರೂಪಾಯಿ ಕೊಡಿ.
600.
ಎಷ್ಟು ಕೊಡ್ತೀಯ?
ಅಷ್ಟೆಲ್ಲ ಬೇಡ.
ಸುಮಾರು ಆಯ್ತು ಅಷ್ಟಕ್ಕೆ ಎಂತ ಮಾತ್ರ. ಇವನು ಇನ್ನೂ ಚಟದಿರ್ಲ ಮಾರ ಇನ್ನು. ಮತ್ತು ಬಂಗಡಿ ಎಷ್ಟಿಗೆ ಅಂತ ಅಡ್ಡೈಕ? ಹಾಂ ಹಾಂ, ಎಂತ 100 ರೂಪಾಯಿ ಯಾರು ಬಂಗಡಿ ತಗೊಂಡೆ ಅಂತೇಳಿ ಹೇಳ ಹಿಂಗತ್ತು.
ಇವ್ರ ಹತ್ರ 100 ರೂಪಾಯಿ ಬಂಗಡಿ ತಗೊಂಡಾಗಿತ್ತು ಮಾರೆ.
ಏ ಸಾಕು ಬ್ರೋ, ಎಂತ
ಅಲ್ಲ, ದೊಡ್ಡ ದೊಡ್ಡ ಬಂಗಡಿಯ, ಒಳ್ಳೆ ಸೈಜ್.
ಎಂತ ದೊಡ್ಡ ಬಂಗಡಿ ಅಂದ್ರೆ. ಫೈನಲಿ ಒಂದು 4 ಬೈಗಿ ಒಂದು 4 ಬಂಗಡಿ ತಕ ಮನೆಗೆ ಹೊರಟಿತ್ತ. ಬಂದದಕ್ಕೆ ಮೋಸ ಇಲ್ಲ ಏನಂತ್ರಿ?
ಮೋಸ ಇಲ್ಲ, ಕರೆಕ್ಟ್
ನಿಮ್ಗೆ ಬಂದರು ತೋರಿಸ್ತಾ ನಮ್ಮ ಮೀನು ಸಿಕ್ತೆ,
ಲೆಕ್ಕಾಚಾರ ಹಾಕಿದ್ರೆ ಡೀಸೆಲ್ ರೇಟ್ ಎಲ್ಲ ಲೆಕ್ಕಾಚಾರಕ್ಕೆ ತಲ್ಲೂರಾಗೆ ತಗೊಂಡ್ಲಾಗಿತ್ತು.
ಫ್ರೀ ಕೊಟ್ರಲ್ಲ ಮಾರ.
ಈಗ ಕೊಟ್ಟರು
ಹಾಂ
ಇದು ಕಟ್ಟ ಕಣ.
ಎಸ್, ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಿದ್ದೆ. ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲ. ಅಲ್ಲಿವರೆಗೂ ಇದೇ ಥರ ಸಪೋರ್ಟ್ ಇರಲಿ, ಸಬ್ಸ್ಕ್ರೈಬ್ ಮಾಡಿ ಎಲ್ಲ.
ಮಕ್ಕಳು ಮಕ್ಕಳು
ಇಷ್ಟು ದಿವಸ ಯಾವ ಥರ ಸಪೋರ್ಟ್ ಮಾಡಿರೋ ಅದೇ ಥರ ಸಪೋರ್ಟ್ ಮಾಡಿ. ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲೂ. Bye, take care.
ಅಲ್ಲ, ನಮಸ್ಕಾರ.
ನಮಸ್ಕಾರ.
ಎಲ್ಲಿಟ್ಕೊಂಡು ಹೋಗಿ.